Hi, welcome back to Mahithi Duniya YouTube channel, my dear friends. ಈ ಒಂದು ವಿಡಿಯೋದಲ್ಲಿ ವೆರಿ ಇಂಪಾರ್ಟೆಂಟ್ ಅಪ್ಡೇಟ್ ಆಗಿರುತ್ತೆ. ಇದು ಪ್ರಮೋಷನ್ಗೆ ಸಂಬಂಧಪಟ್ಟ ಒಂದು ಅಪ್ಡೇಟ್ ಆಗಿರುತ್ತೆ. ಸೊ ಒಂಬತ್ತನೇ ತಾರೀಕು ಜನವರಿ ಬಂದಿರತಕ್ಕಂಥ ಒಂದು ಅಪ್ಡೇಟ್ ಇದು. ಶಾಲಾ ಶಿಕ್ಷಣ ಇಲಾಖೆ ಆಯುಕ್ತರ ಕಚೇರಿ, ಬೆಂಗಳೂರು. ಸೊ ಏನಂತ ನೋಡ್ತಾ ಹೋಗೋಣ. ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ರಾಜ್ಯದ ಸರ್ಕಾರಿ ಪ್ರಾಥಮಿಕ ಶಾಲಾ ಸಹ ಶಿಕ್ಷಕರಿಗೆ, ಏನೋ ಒಂದು ಅಸಿಸ್ಟೆಂಟ್ ಮಾಸ್ಟರ್ ಅಂತ ಇರ್ತಾರೆ, ಅವರಿಗೆ ಮುಖ್ಯ ಶಿಕ್ಷಕರ ಅಂದರೆ ಹೆಡ್ ಮಾಸ್ಟರ್ ಪೋಸ್ಟಿಗೆ ಮತ್ತು ಮುಖ್ಯ ಶಿಕ್ಷಕರಿಗೆ ಹಿರಿಯ ಮುಖ್ಯ ಶಿಕ್ಷಕರು ಅಂದರೆ ಆಲ್ರೆಡಿ ಹೆಚ್ ಎಮ್ಗೆ ಸೀನಿಯರ್ ಹೆಚ್ ಎಮ್ ಅಂತ ಕೊಡ್ತಾರೆ. ಸೊ ಅದಕ್ಕೆ ಪೂರ್ವಭಾವಿ ಸಿದ್ಧತೆ ಮಾಡಿಕೊಳ್ಳಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಮೇಲೆ ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದ ಹಾಗೆ ಶಿಕ್ಷಕ ವೃಂದದಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಸಹ ಶಿಕ್ಷಕರುಗಳಿಗೆ ಹೆಚ್ ಎಮ್ ಮತ್ತು ಮುಖ್ಯ ಶಿಕ್ಷಕರುಗಳಿಗೆ ಸೀನಿಯರ್ ಹೆಚ್ ಎಮ್ ವೃಂದಕ್ಕೆ ಸ್ಥಾನಪನ್ನ ಮಾ ಬಡ್ತಿ ನೀಡಲು ಉದ್ದೇಶಿಸಿ ಓಕೆ ಸೊ ಅಧಿಸೂಚನೆ ಹೊರಡಿಸಲಾಗಿತ್ತು. ಆದರೆ ಸರ್ಕಾರದ ಆದೇಶದಂತೆ ಪ್ರಾಥಮಿಕ ಶಾಲಾ ಶಿಕ್ಷಕರುಗಳಿಗೆ ಸಿ ವೃಂದದ ಹುದ್ದೆಗಳಿಗೆ ಬಡ್ತಿ ನೀಡುವ ಸಂದರ್ಭದಲ್ಲಿ ಎದ್ದು ಕಾಣುವ ಅಂಗವೈಕಲ್ಯವನ್ನುಳ್ಳ ಮೀಸಲಾತಿಯನ್ನು ಕಲ್ಪಿಸುವ ಬಗ್ಗೆ ಮತ್ತು ಅಂಗವೈಕಲ್ಯತೆಯನ್ನು ಗುರುತಿಸುವ ಬಗ್ಗೆ ಮಾರ್ಗಸೂಚಿ ಹೊರಡಿಸುವ ಪ್ರಕ್ರಿಯೆ ಸರ್ಕಾರದ ಹಂತದಲ್ಲಿ ಚಾಲ್ತಿಯಲ್ಲಿದೆ. ಜಿಲ್ಲೆಯಲ್ಲಿ ಪ್ರಸ್ತುತ ಲಭ್ಯವಿರುವ ಖಾಲಿ ಹುದ್ದೆಗಳಿಗೆ ಎದುರಾಗಿ ರಾಜ್ಯದ ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಮುಖ್ಯ ಶಿಕ್ಷಕರಾಗಿ, ಮುಖ್ಯ ಶಿಕ್ಷಕರಿಗೆ ಹಿರಿಯ ಶಿಕ್ಷಕರ ಹುದ್ದೆಗೆ ಬಡ್ತಿ ನೀಡುವ ಸಕ್ಷಮ ಪ್ರಾಧಿಕಾರಗಳಾದ ಆಯಾ ಜಿಲ್ಲಾ ಉಪನಿರ್ದೇಶಕ ಅಂದರೆ ಡಿ ಡಿ ಪಿ ಎಗಳ ಹಂತದಲ್ಲಿ ಕೈಗೊಳ್ಳಬೇಕಾದ ಕ್ರಮ ಅಂತ ಹೇಳ್ತಿದ್ದಾರೆ. ಸೊ ಪ್ರಯುಕ್ತ ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರುಗಳಿಗೆ ಜ್ಯೇಷ್ಠತೆ ನಿಯಮಾನುಸಾರ ಒಂದು ಒಂದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿದ್ದಂತೆ ಆಯಾ ವೃಂದವಾರು ಪ್ರಕಟಿಸಲಾಗಿರುವ ಜಿಲ್ಲಾ ಜ್ಯೇಷ್ಠತಾ ಪಟ್ಟಿಗೆ ಅನುಗುಣವಾಗಿ ಬಡ್ತಿಯನ್ನು ನೀಡಬೇಕಾಗಿದ್ದು, ಸೊ ವೇಳಾಪಟ್ಟಿಯನ್ನು ಕೊಡ್ತಾ ಹೋಗ್ತಿದ್ದಾರೆ. ಬಡ್ತಿ ಪ್ರಕ್ರಿಯೆ ಕೌನ್ಸಿಲಿಂಗ್ ಕೈಗೊಳ್ಳುವಾಗ ಕೆಳಕಂಡ ಮಾರ್ಗಸೂಚಿ ಅಂಶಗಳನ್ನು ಅನುಸರಿಸಲು ತಿಳಿಸಿದೆ. ಸೊ ಕರ್ನಾಟಕ ರಾಜ್ಯ ಸಿವಿಲ್ ಸೇವೆಗಳು ಶಿಕ್ಷಕರ ಏನು ವರ್ಗಾವಣೆ ರೂಲ್ಸ್ ಪ್ರಕಾರ ಸಿ ವಲಯದಲ್ಲಿನ ಶಾಲೆಗಳಲ್ಲಿ ಸ್ಥಳಾವಕಾಶ ಕಲ್ಪಿಸುವ ದೃಷ್ಟಿಯಿಂದ ಸಿ ವಲಯದ ಮುಖ್ಯ ಶಿಕ್ಷಕರ, ಹಿರಿಯ ಮುಖ್ಯ ಶಿಕ್ಷಕರ ಹುದ್ದೆಗಳನ್ನು ಸಂಬಂಧಿಸಿದ ಶಾಲೆಗಳಲ್ಲಿ ತೆರವುಗೊಳಿಸಬೇಕಿದೆ. ಸೊ ಇಲ್ಲಿ ಏನು ಪ್ರಾಬ್ಲಮ್ ಆಗಿದೆ ಅಂತಂದರೆ, ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಜಿ ಪಿ ಎಸ್ ಟಿ ಆರಲ್ಲಿ ಸಿ ಝೋನಲ್ಲಿ ಕೆಲವು ಪ್ಲೇಸಸ್ಗಳು ಇಲ್ಲ. ಸೊ ಕೆಲವು ಕೆಲವೇನು ಬಹಳ ಇಲ್ಲ, ಬಹಳ ಡಿಸ್ಟಿಕ್ಗಳಲ್ಲಿ ಆ ಕೊರತೆ ಕಾಡ್ತಾ ಇದೆ ಸಿ ಝೋನ್ದು. ಹಾಗಾಗಿ ಏನು ಒಂದು ಸಹ ಶಿಕ್ಷಕರು ಅಸಿಸ್ಟೆಂಟ್ ಮಾಸ್ಟರ್ ಇದ್ದಾರೆ, ಸೊ ಅವರನ್ನು ಹೆಡ್ ಮಾಸ್ಟರ್ ಪೋಸ್ಟಿಗೆ ಪ್ರಮೋಟ್ ಮಾಡ್ತಾ ಇದ್ದಾರೆ. ಹೆಡ್ ಮಾಸ್ಟರ್ ಇರೋರನ್ನ ಸೀನಿಯರ್ ಹೆಡ್ ಮಾಸ್ಟರ್ ಮಾಡ್ತಾ ಇದ್ದಾರೆ. ಸೊ ಅಲ್ಲಿಗೆ ಅಸಿಸ್ಟೆಂಟ್ ಮಾಸ್ಟರ್ದು ಏನು ವೆಕೆನ್ಸಿ ಕ್ರಿಯೇಟ್ ಆಗುತ್ತೆ, ಸೊ ಇದು ಕ್ರಿಯೇಟ್ ಆಗಬೇಕಾಗಿರೋ ಝೋನ್ ಯಾವುದು? ಸಿ. ಸೊ ಹಾಗಾಗಿ ಸಿ ಝೋನಲ್ಲಿ ಇರ್ತಕ್ಕಂಥ ಅಸಿಸ್ಟೆಂಟ್ ಮಾಸ್ಟರ್ಗಳು ಯಾರು ತಮ್ಮ ಸೇವಾವಧಿಯನ್ನು ಬಹಳ ಮಾಡಿರ್ತಾರೆ, ಅವರಿಗೆ ಹೆಡ್ ಮಾಸ್ಟರ್ ಮಾಡ್ತಾರೆ, ಅಲ್ಲಿ ವೇಕೆನ್ಸಿ ಕ್ರಿಯೇಟ್ ಮಾಡ್ತಾರೆ. ಸೊ ಸಿ ವಲಯದ ಶಾಲೆಗಳ ಸ್ಥಳ ದೃಷ್ಟಿಯಿಂದ ಸಿ ವಲಯದ ಮುಖ್ಯ ಶಿಕ್ಷಕರು, ಹಿರಿಯ ಮುಖ್ಯ ಶಿಕ್ಷಕರ ಹುದ್ದೆಗಳನ್ನು ಸಂಬಂಧಿಸಿದ ಶಾಲೆಗಳಲ್ಲಿ ತೆರವುಗೊಳಿಸಬೇಕಿದೆ. ಅಂದರೆ ಬಿ ವಲಯದಲ್ಲಿ ಕರ್ತವ್ಯ ನಿರತ ಶಿಕ್ಷಕರನ್ನು ಎ ವಲಯದ ಶಾಲೆಗಳಿಗೆ, ಸಿ ವಲಯದಲ್ಲಿನ ಕರ್ತವ್ಯ ನಿಕ್ಷ ನಿರ ಶಿಕ್ಷಕರನ್ನು ಬಿ ವಲಯದ ಶಾಲೆಗಳನ್ನು ಕೌನ್ಸಿಲಿಂಗ್ ಮೂಲಕ ಸ್ಥಳ ಸ್ಥಳಾಂತರಿಸುವ ಮೂಲಕ ಸಿ ವಲಯದಲ್ಲಿನ ಖಾಲಿ ಹುದ್ದೆಗಳನ್ನು ಲಭ್ಯಪಡಿಸಬೇಕಾಗಿರುತ್ತದೆ. ಸೊ ಬಿ ಇದ್ದರನ್ನ ಎಗೆ ಕಳಿಸೋದು, ಸಿ ಇದ್ದರನ್ನ ಬಿಗೆ ಕಳಿಸೋದು. ಸೊ ಅಲ್ಲಿಗೆ ಸಿ ವೇಕೆನ್ಸಿ ಆಗುತ್ತೆ. ಸೊ ಅಲ್ಲಿಗೆ ಎಲ್ಲರನ್ನ ಫಿಲ್ ಮಾಡ್ಬೋದು ಅನ್ನೋದು ಒಂದು ಉದ್ದೇಶ. ಸೊ ಹಾಗಾಗಿ ಇಲ್ಲಿ ಏನು ಮಾಡ್ತಾ ಇದ್ದಾರೆ, ಸೊ ಇದ್ರ ಪ್ರಕಾರ ಇಲ್ಲಿ ಒಂದಿದೆ ನೋಡಿ. ಸೊ ಈ ಪ್ಯಾರಾಗ್ರಾಫ್ ನಿರಂತರವಾಗಿ ವಲಯ ಸಿನಲ್ಲಿ ನಿರಂತರವಾಗಿ ಹತ್ತು ವರ್ಷಗಳಿಗೂ ಅಥವಾ ಸಂಚಿತವಾಗಿ ವಲಯ ಸಿನಲ್ಲಿ ಹದಿನೈದು ವರ್ಷಗಳಿಗೂ ಹೆಚ್ಚಾಗಿ ಈಗಾಗಲೇ ಸೇವೆ ಸಲ್ಲಿಸಿದ್ದಲ್ಲಿ ಅಂತಹ ಶಿಕ್ಷಕರನ್ನ ಬಡ್ತಿಯ ಮೇಲೆ ಖಾಲಿ ಹುದ್ದೆಗಳ ಲಭ್ಯತೆಗೆ ಒಳಪಟ್ಟು ಕೌನ್ಸಿಲಿಂಗ್ ಮೂಲಕ ವಲಯ ಬಿ ಅಥವಾ ವಲಯ ಎ ಅಲ್ಲಿನ ಶಾಲೆಗೆ ಸ್ಥಳ ನಿಯುಕ್ತಿ ಮಾಡಬಹುದಾಗಿದೆ ಅಂತ ಹೇಳ್ತಿದ್ದಾರೆ. ಓಕೆ, ಸೊ ಅದನ್ನು ಡೇಟ್ಸ್ ಕೂಡ ಕೊಟ್ಬಿಟ್ಟಿದ್ದಾರೆ ಅವರು. ಹನ್ನೆರಡನೇ ತಾರೀಕಿಂದ ಬಡ್ತಿ ಅರ್ಹರಿರುವ ಶಿಕ್ಷಕರ ತಾತ್ಕಾಲಿಕ ಅಂತಿಮ ಆದ್ಯತೆ ಪಟ್ಟಿ ಬರುತ್ತೆ. ಸೊ ಹದಿನೇಳಕ್ಕೆ ದೈಹಿಕ ಅಂಗವಿಕಲರ ಮೀಸಲಾತಿಗೆ ಕೋರಿ ಬರುತ್ತೆ ಮನವಿ. ಹದಿನೆಂಟು ಪ್ರಸ್ತುತ ಬಡ್ಡಿ ಪ್ರಕ್ರಿಯೆ ಬಡ್ತಿಗೆ ಪ್ರಕ್ರಿಯೆ ಜಿಲ್ಲೆಯೊಳಗೆ ವರ್ಗಾವಣೆ ನಂತರ ನಿಗದಿಪಡಿಸಿದ ಮಂಜೂರಿ ಹುದ್ದೆಗಳನ್ನು ಖಾಲಿ ಹುದ್ದೆಗಳನ್ನು ಖಚಿತಪಡಿಸಿಕೊಳ್ಳೋದು ಹತ್ತೊಂಬತ್ತನೇದ್ದು. ಸೊ ಎ ಬಿ ಸಿ ವಲಯದಲ್ಲಿನ ಖಾಲಿ ಹುದ್ದೆಗಳ ಪ್ರಕಟಣೆ. ಇಪ್ಪತ್ತು ಜಿಲ್ಲಾ ಹಂತದಲ್ಲಿ ಜಿಲ್ಲಾ ವೈದ್ಯಕೀಯ ಮಂಡಳಿ ಅಂಗವಿಕಲರದ್ದು ನೋಡ್ಕೊಳ್ಳೋದು ಇಪ್ಪತ್ತು. ಸೊ ಇದೇ ಥರ ಕಂಟಿನ್ಯೂ ಆಗ್ತಾ ಹೋಗ್ತಾ ಇದೆ. ಓಕೆ, ಸೊ ನಿಮ್ಮದು ಯಾವಾಗ ನಡೆಯುತ್ತೆ ಅಸಿಸ್ಟೆಂಟ್ ಮಾಸ್ಟರ್ದು ಅಂತಂದರೆ ಹೆಡ್ ಮಾಸ್ಟರ್ಗೆ, ಸೊ ಬಿ ವಲಯದಿಂದ ಎ ವಲಯಕ್ಕೆ ಕೌನ್ಸ್ಲಿಂಗ್ ನಡೆಯೋದು ಮೂವತ್ತನೇ ತಾರೀಕು. ಓಕೆ, ಜನವರಿ ಮೂವತ್ತೊಂದು ಮೂವತ್ತು ಮೂವತ್ತೊಂದಕ್ಕೆ ಮುಗಿಯುತ್ತೆ. ಓಕೆನಾ? ಸೊ ಇದು ನೀವು ಯಾರೆಲ್ಲ ಇವಾಗ ಡಿ ಡಿ ಪಿ ಎ ಕಚೇರಿಯಲ್ಲಿ ಅಥವಾ ತಾತ್ಕಾಲಿಕವಾಗಿ ಎ ಬಿ ಯಲ್ಲಿದ್ದೀರೋ, ಸೊ ಅವರೆಲ್ಲರೂ ಸಿಗೆ ಬರಬೇಕು ಅಂತಂದರೆ ಈ ತಿಂಗಳ ಕೊನೆಯಲ್ಲಿ ಈ ಪ್ರೊಸೆಸ್ ಮುಗಿಯೋದ್ರಿಂದ ಫೆಬ್ರವರಿ ಫೆಬ್ರವರಿ ಒಂದು ಹದಿನೈದರ ಒಳಗಡೆ ನೀವು ಸಿ ಝೋನ್ಗೆ ಹೋಗಬಹುದು. ಯಾರೆಲ್ಲ G P S T R twenty twenty two ಬ್ಯಾಚಲ್ಲಿದ್ದೀರಿ ಅವರು ಹೋಗಬಹುದು ಅನ್ನೋದು ಒಂದು ಇಲ್ಲಿ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಇದ್ರ ಸಂಬಂಧನೇ G P S T R twenty two batch ಸಂಬಂಧನೇ ಇದನ್ನು ಮಾಡ್ತಾ ಇರೋದು. ಓಕೆನಾ? ಇಷ್ಟು ಹೇಳ್ತಾ ಮಾಹಿತಿ ಮುಗಿಸ್ತಿದ್ದೀನಿ. ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ all the best, wait for good days ಅಂತ ಹೇಳ್ತಾ ಧನ್ಯವಾದಗಳು.